ವಿದ್ಯಾರ್ಥಿ ಜೀವನದಲ್ಲಿ ನಮ್ಮ ಶಿಕ್ಷಕರುಗಳೇ ಆದರ್ಶ. ಇತಿಹಾಸ ಪುಸ್ತಕಗಳಲ್ಲಿ ಬಸವಣ್ಣವ್ರ ಬಗ್ಗೆ ಆಗಲಿ, ಅಲ್ಲಮ ಪ್ರಭುಗಳ ಬಗ್ಗೆ ಆಗಲಿ, ಅಕ್ಕ ಮಹಾದೇವ್ರ ಬಗ್ಗೆ ಆಗಲಿ ಏನೂ ನಮಗೆ ಗೊತ್ತಿಲ್ಲ. ಕೇವಲ ಅವ್ರ ವಚನಗಳನ್ನಷ್ಟೇ ಪಠ್ಯಪುಸ್ತಕದಲ್ಲಿ ಇಡ್ತಾಯಿದ್ರು. ಆದರ್ಶ ಶಿಕ್ಷಕನಾಗಬೇಕು ಅಂತ ಇಟ್ಕೊಂಡಿದ್ದೆ ನಾನು ಬಾಲಕನಿದ್ದಾಗ. ನನ್ನ ಅದೃಷ್ಟ ಚೆನ್ನಾಗಿದೆ, ಒಳ್ಳೆ ತಾಯಿ ತಂದೆಗಳು ಮತ್ತು ಒಳ್ಳೆ ಅಣ್ಣಂದಿರು. ನಮ್ಮ ತಂದೆ ವಿಶೇಷವಾಗಿ ಬಹಳ ಕಾಳಜಿ ಮಾಡ್ತಾಯಿದ್ರು. ಇವತ್ತಿಗೂ ನಾವು ಉಳವಿ ಪಾದಯಾತ್ರೆ ಮಾಡ್ತಿರ್ತೀವಿ ವರ್ಷ ವರ್ಷ. ನಾನು ಕುರುಡನಲ್ಲ, ನನ್ನ ಶರೀರ ಕುರುಡು.
ನಮಸ್ಕಾರ ವೀಕ್ಷಕರೇ, Vachana TV ಕನ್ನಡಕ್ಕೆ ಸ್ವಾಗತ. ಇವತ್ತಿನ ಈ ಸಂದರ್ಶನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ನಿಸರ್ಗ ಚಿಕಿತ್ಸಾ ತಜ್ಞರು, ಪ್ರವಚನ ಪ್ರವೀಣರು ಶ್ರೀ ಗುರುಬಸವ ಮಹಾಮಯಿ ಸ್ವಾಮೀಜಿಗಳಾದಂಥ ಪೂಜ್ಯ ಶ್ರೀ ಬಸವಾನಂದ ಸ್ವಾಮೀಜಿಯವರು ನಮ್ಮೊಂದಿಗಿದ್ದಾರೆ. ಅಪ್ಪಾಜಿ, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ಎಲ್ಲರಿಗೂ ಶರಣು ಶರಣಾರ್ಥಿ.
ಅಪ್ಪಾಜಿ, ನಿಮ್ಮ ಬಾಲ್ಯ ಜೀವನದಾಗ ನೀವು ಸಾಧನೆ ಮಾಡುವಂಥ ಸಮಯದಾಗ ನಿಮಗೆ ಪ್ರೇರಣೆ ನೀಡಿದಂಥ ವ್ಯಕ್ತಿಗಳು ಮತ್ತು ನೀವು ಅನುಸರಿಸಿದ ಪುಸ್ತಕಗಳ ಬಗ್ಗೆ ಹೇಳಿದರೆ ಇತರಿಗೆ ಮಾರ್ಗದರ್ಶನವಾಗುತ್ತದೆ.
ವ್ಯಕ್ತಿಗಳು ಬಾಲ್ಯ ಜೀವನದಲ್ಲಿ ಅಂತಂದರೆ ನಾನು ಓದಿದ್ದ ಹಾಸ್ಟೆಲಲ್ಲಿ. ಹಾಸ್ಟೆಲ್ ಓದ್ತಿರ್ಬೇಕಾದ್ರೆ ಅಲ್ಲಿ ನಮಗೆ ತಾಯಿ ತಂದೆಗಳು ಎಲ್ಲ ದೂರ ದೂರ ಇರ್ತಿದ್ರು. ಹಿರಿಯ ವಿದ್ಯಾರ್ಥಿಗಳು ನಮಗೆ ಮಾರ್ಗದರ್ಶಕರಾಗಿರ್ತಾಯಿದ್ರು. ಇನ್ನು ಆವತ್ತಿನ ಕಾಲಕ್ಕೆ ನಾನು ಈ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದೆ. ಅಂದರೆ ಪ್ರಬಂಧ, ಆಶುಭಾಷಣ ಸ್ಪರ್ಧೆ ಇಂಥದ್ರಲ್ಲೆಲ್ಲ ನಾನು ಭಾಗವಹಿಸ್ತಿರ್ಬೇಕಾದ್ರೆ ಥಾಮಸ್ ಆಲ್ವಾ ಎಡಿಸನ್ ಅವ್ರದ್ದೊಂದು ಬ್ರೈಲ್ನಲ್ಲಿ ಒಂದು ಪುಸ್ತಕ ಇತ್ತು, ಸಣ್ಣ ಪುಸ್ತಕ ಇತ್ತು. ಅದು ನನ್ನ ಮೇಲೆ ತುಂಬ ಪರಿಣಾಮ ಮಾಡ್ತು ಅಂತ ಅನ್ಬೋದು. ಅವರ ಜೀವನ, ಅವರ ಸಾಧನೆ ಪೂರ್ಣ ಅರ್ಥ ಆಗ್ತಿರ್ಲಿಲ್ಲ ಅವಾಗ. ನಾನು 8ನೇ ಕ್ಲಾಸ್ ಇದ್ದಾಗ ಅದು ಓದಿದ್ದೀನಿ ಅಂತ ನೆನಪು ನನಗೆ. ಆಮೇಲಿಂದ ಜಾನ್ ಕೆನಡಿ ಬಗ್ಗೆ ಒಂದು ಪಾಠ ಇತ್ತು ನಮಗೆ, ಪ್ರಾಯಶಃ ಅದು 6ನೇ ಕ್ಲಾಸಲ್ಲಿ ಅಂತ ಕಾಣುತ್ತೆ. ಜಾನ್ ಕೆನಡಿ ಅವ್ರದ್ದು ಸಾಹಸ ನಮಗೆಲ್ಲ ಪರಿಣಾಮ ಮಾಡ್ತಾಯಿತ್ತು. ಜೊತೆಗೆ 5ನೇ ತರಗತಿಯಲ್ಲಿ ಇತಿಹಾಸ ಪುಸ್ತಕ ಓದಬೇಕಾದ್ರೆ ಬುದ್ಧ ಮತ್ತು ಅಶೋಕ ಅವ್ರದ್ದು ಬಹಳ ಪ್ರಭಾವ ಆಗಿತ್ತು. ಯಾಕಂದರೆ ಆವಾಗ ಇತಿಹಾಸ ಪುಸ್ತಕಗಳಲ್ಲಿ ಬಸವಣ್ಣವ್ರ ಬಗ್ಗೆ ಆಗಲಿ, ಅಲ್ಲಮ ಪ್ರಭುಗಳ ಬಗ್ಗೆ ಆಗಲಿ, ಅಕ್ಕ ಮಹಾದೇವ್ರ ಬಗ್ಗೆ ಆಗಲಿ ಏನೂ ನಮಗೆ ಗೊತ್ತಿಲ್ಲ. ಕೇವಲ ಅವ್ರ ವಚನಗಳನ್ನಷ್ಟೇ ಪಠ್ಯಪುಸ್ತಕದಲ್ಲಿ ಇಡ್ತಾಯಿದ್ರು. ಅಶೋಕ ಮತ್ತು ಬುದ್ಧನ ಬಗ್ಗೆ ಭಾಳ ವಿವರವಾದಂತಹ ಪಾಠಗಳಿರ್ತಿದ್ವು ಕನ್ನಡದಲ್ಲಿ ಮತ್ತು ಸಮಾಜಶಾಸ್ತ್ರದಲ್ಲಿ. ಅದು ಪರಿಣಾಮ ಮಾಡಿತ್ತು. ಇನ್ನು SSLC ಓದುವಾಗ ಈ ನಾನ್ ಡಿಟೇಲ್ ಅಂತ ಇರ್ತಿತ್ತು ಅವಾಗ, ಉಪಪಠ್ಯ ಅಂತ ಹೇಳ್ಬಿಟ್ಟು. ಅದರಲ್ಲಿ 3 ಜನರದ್ದು ಇಟ್ಟಿದ್ದರು, ತೇನ್ಸಿಂಗ್, ಅರವಿಂದ್ ಘೋಷ್ ಮತ್ತು ಜಗದೀಶ್ ಚಂದ್ರ ಬೋಸ್. ಇದರಲ್ಲಿ ಅರವಿಂದ್ ಘೋಷ್ರದ್ದು ನಮಗೆ ಪರಿಣಾಮ ಮಾಡ್ತು ಅಂತ ಹೇಳಬೇಕು. ಯಾಕಂದರೆ ನನಗೆ ಗೊತ್ತಿಲ್ಲದಿಂದಂಗೆ ಆಧ್ಯಾತ್ಮಿಕತೆಯ ಬೀಜ ನನ್ನೊಳಗಡೆ ಬೀಳಬೇಕು ಅಂತಂದರೆ ಪ್ರಾಯಶಃ ಅರವಿಂದರ ಆ ಚರಿತ್ರೆ ಕಾರಣ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ವಿಜ್ಞಾನ ಮತ್ತು ಸಾಹಸ ಅಂದರೆ ತೇನ್ಸಿಂಗ್ ಮತ್ತು ಜಗದೀಶ್ ಚಂದ್ರ ಬೋಸ್ರದ್ದು ನನಗೆ ಅಷ್ಟೊಂದೇನು ನೆನಪಿಲ್ಲ, ಆವಾಗ ಆ ಪುಸ್ತಕ ಓದಿದ್ದು ನೆನಪಿಲ್ಲ. ಆಮೇಲೆ ಜಗದೀಶ್ ಚಂದ್ರ ಬೋಸ್ರ ಬಗ್ಗೆ, ತೇನ್ಸಿಂಗ್ರ ಬಗ್ಗೆ ಓದಿದ್ದು ನೆನಪಿದೆ. ಆದರೆ ಅರವಿಂದರು ಅವರು ತಪಸ್ಸು ಮಾಡೋದಕ್ಕೆ ಪಾಂಡಿಚೇರಿಗೆ ಹೋಗಿದ್ದು, ಸ್ವಾತಂತ್ರ್ಯ ಹೋರಾಟ ಮಾಡಿದ್ದು, ಅವರು ವಿದೇಶದಲ್ಲಿದ್ದರೂ ಕೂಡ ಭಾರತೀಯ ಸಂಸ್ಕೃತಿಯ ಬಗ್ಗೆ ಆಕರ್ಷಣೆ ಆಗಿದ್ದು, ಅದೆಲ್ಲ ನನ್ನ ಜೀವನದಲ್ಲಿ ಹೆಚ್ಚಿನ ಪ್ರಭಾವ ಮಾಡ್ತು ಅಂತ ಕಾಣುತ್ತೆ. ಇನ್ನು ಕಾಲೇಜಿಗೆ ಬಂದಾಗ ನಮಗೆ BK Vishwanath Rao ಅಂತ ಹೇಳೊಬ್ಬರು ಲೆಕ್ಚರರ್ ಇದ್ದರು, ಇಂಗ್ಲೀಷ್ ಲೆಕ್ಚರರು. ದೇಶದ ಭಕ್ತಿ ಹುಟ್ಟಿಸ್ಲಿಕ್ಕೆ, ನನ್ನಲ್ಲಿ ದೇಶಭಕ್ತಿ ಹುಟ್ಟೋದಕ್ಕೆ ಮೊದಲೇ ಸ್ವಲ್ಪ ಗಾಂಧೀಜಿಯದ್ದು ಪ್ರಭಾವ ಇತ್ತು ನನಗೆ. ಓದಿಸ್ತಿದ್ದೆ, ಗಾಂಧಿ ಸ್ಮೃತಿ ಕೇಳ್ತಾ ಇದ್ದೆ ನಾನು, ತಪ್ಪಲಾರದೆ ಗಾಂಧಿ ಸ್ಮೃತಿ ಕೇಳ್ತಿದ್ದೆ ರೇಡಿಯೋನಲ್ಲಿ. ಅದು ಪರಿಣಾಮ ಆಗಿತ್ತು. ಆದರೆ BK Vishwanath Rao ಅವರ ಪಾಠ ತುಂಬ ಚೆನ್ನಾಗಿರ್ತಿತ್ತು, ಎಲ್ರಿಗೂ ಆಕರ್ಷಕವಾಗಿರ್ತಾ ಇತ್ತು. ಎಲ್ಲರೂ ಅವರ ಕ್ಲಾಸಿಗೆ ಭಾಗವಹಿಸ್ತಾ ಇದ್ದರು, ಯಾರೂ ತಪ್ಪಿಸ್ತಿರ್ಲಿಲ್ಲ. ಇಂಗ್ಲೀಷ್ ಪಾಠ ಮಾಡ್ತಾ ಮಾಡ್ತಾನೆ ರಾಷ್ಟ್ರಭಕ್ತಿಯನ್ನು ಕುರಿತು ತುಂಬ ಚೆನ್ನಾಗಿ ಹೇಳ್ತಾಯಿದ್ರು. ಅದು ನನಗೆ ತುಂಬ ಪರಿಣಾಮವನ್ನು ಉಂಟು ಮಾಡ್ತು. ಮತ್ತು ದೇಶಭಕ್ತಿ ಎಲ್ಲದಕ್ಕಿಂತ ಉತ್ತಮ ಬೇಕು ಅಂತಕ್ಕಂಥ ಒಂದು ಮನೋಭಾವನೆ ಅವತ್ತು ನನಗೆ ಫಸ್ಟ್ ಇಯರ್ PUCನಲ್ಲೇ ಉಂಟಾಯಿತು. ಹೀಗೆ ಬಾಲ್ಯ ಜೀವನ ಅಂದರೆ ವಿದ್ಯಾರ್ಥಿ ಜೀವನದಲ್ಲಿ ನನ್ನ ಮೇಲೆ ಪರಿಣಾಮ ಮಾಡಿದಂತಹ ವ್ಯಕ್ತಿಗಳು. ಇನ್ನು ನಮ್ಮ ಟೀಚರ್ಸು, ಅವಾಗ ನಮಗೆ ನಮ್ಮ ಶಿಕ್ಷಕರುಗಳೇ ಆದರ್ಶ. ಅದರಲ್ಲಿ ಒಬ್ಬರು ನಾಗರಾಜರಾವ್ ಅಂತಿದ್ದರು, TV Nagarajarao, TVN master, TVN master ಅಂತ ಕರಿತಿದ್ವಿ ಅವರಿಗೆ. ಅವರು ಅವ್ರ ಜೀವನ ಅಂದರೆ ಅವರು ಮದುವೆ ಮಾಡ್ಕೊಂಡಿರಲಿಲ್ಲ. ಮತ್ತು ಕ್ಲಾಸ್ ಮುಗಿದ ನಂತರನೂ ಕೂಡ ನಮಗೆ ಹೈಸ್ಕೂಲಲ್ಲಿ, ಅವರು primary school teacher, middle school ಅಂತಾರೆ ಆ ಕಡೆ ಎಲ್ಲ ಮೈಸೂರಲ್ಲಿ. ಅವ್ರು ನಮ್ಮ ಹೈಸ್ಕೂಲಲ್ಲಿ 10thವರೆಗೂ ನಮ್ಮ ಬ್ಯಾಚಿನ ಮೇಲೆ ವಿಶೇಷವಾದಂಥ ಕಾಳಜಿ ವಹಿಸಿ ಪಾಠ ಹೇಳ್ಕೊಡ್ತಾಯಿದ್ರು, ಇಂಗ್ಲೀಷ್ ಹೇಳ್ಕೊಡ್ತಾಯಿದ್ರು. ಅದೆಲ್ಲ ನಮಗೆ ತುಂಬ ಸಂತೋಷ ಕೊಡ್ತಿತ್ತು. ಮತ್ತು ಅವ್ರ ಥರ ನಾವು ಬದುಕಬೇಕು, ಆದರ್ಶ ಶಿಕ್ಷಕನಾಗಬೇಕು ಅಂತ ಇಟ್ಕೊಂಡಿದ್ದೆ ನಾನು ಬಾಲಕನಿದ್ದಾಗ. ಈ ರೀತಿ ನನ್ನ ಮೇಲೆ ಪರಿಣಾಮ ಮಾಡಿದಂಥ ಪುಸ್ತಕಗಳು, ವ್ಯಕ್ತಿಗಳನ್ನು ನೆನಪು ಮಾಡ್ಕೊಳ್ಬೋದು.
ಅಪ್ಪಾಜಿ, ಈಗ ಅಂಗವೈಕಲ್ಯ ಎಂಬುದು ಕೆಲವರು ಶಾಪ ಅಂದ್ಕೊಂಡ್ಬಿಡ್ತಾರೆ ರೀ. ಇದನ್ನು ನೀವು ವರವಾಗಿ ಸ್ವೀಕಾರ ಮಾಡೋ ಇತಿಹಾಸ ಇದೆ ಸರ್. ಇದನ್ನು ನೀವು ಹೇಗೆ ಸ್ವೀಕಾರ ಮಾಡ್ಕೊಂಡ್ರಿ? ಅಂದರೆ ಇದು ಶಾಪ ಅಲ್ಲದೆ ವರ ಅಂತ ಹೇಗೆ ಸ್ವೀಕಾರ ಮಾಡ್ಕೊಂಡ್ರಿ ಅಪ್ಪಾಜಿ?
ನನಗೆ ಚಿಕ್ಕ ಹುಡುಗನಿಂದ ಈ ವಿಷಯದಲ್ಲಿ ನನಗೆ ತುಂಬ ಚೆನ್ನಾಗಿ ಒಳ್ಳೆ ಅಂದರೆ ಸಕಾರಾತ್ಮಕ ಮನೋಭಾವನೆ, ಪ್ರೀತಿ ಮನೋಭಾವನೆ ಕೊಟ್ಟಂಥವ್ರು ನಮ್ಮ ತಂದೆ ಮುಖ್ಯವಾಗಿ, ಆಮೇಲೆ ತಾಯಿ, ಆಮೇಲೆ ಅಣ್ಣಂದಿರು. ಎಲ್ಲರೂ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾಯಿದ್ರು. ಎಲ್ಲರಿಗಿಂತ ನಾನು ಚಿಕ್ಕವನು. ಹಾಗಾಗಿ ಅವರು ಬೇರೆ ನನ್ನ ಸ್ನೇಹಿತರು ಕಣ್ಣಿಲ್ದಿದ್ದಂಥವರು ಶಾಲೆಗಳಲ್ಲಿ ಅವರು ಅನುಭವಿಸ್ತಾ ಇರ್ತಕ್ಕಂಥ ಪರಿತಾಪ ನಾನು ನೋಡ್ತಿದ್ದೆ, ಗಮನಿಸ್ತಿದ್ದೆ. ಮತ್ತು ಅವ್ರ ತಾಯಿ ತಂದೆಗಳು ಅಥವಾ ಅವರ ಸಂಬಂಧಿಕರು ಅವರಿಗೆ ಮಾಡಿರ್ತಕ್ಕಂಥ ತಿರಸ್ಕಾರ ಮತ್ತು ಅವ್ರನ್ನ ಕಾಣ್ತಾ ಇದ್ದಿದ್ದ ರೀತಿ ಒಂದು ಕೀಳರಿಮೆ ಮನೋಭಾವನೆಯನ್ನು ಕೆಲವರಲ್ಲಿ ಹುಟ್ಟಿಸಿತ್ತು. ಆದರೆ ನನ್ನ ಅದೃಷ್ಟ ಚೆನ್ನಾಗಿದೆ, ಒಳ್ಳೆ ತಾಯಿ ತಂದೆಗಳು ಮತ್ತು ಒಳ್ಳೆ ಅಣ್ಣಂದಿರು. ನನಗೆಂದೂ ಕೂಡ ನಮ್ಮ ಅಣ್ಣಂದಿರು ನನ್ನನ್ನು ಅಂಡರ್ ಎಸ್ಟಿಮೇಟ್ ಮಾಡಲಿಲ್ಲ. ನಮ್ಮ ತಂದೆ ವಿಶೇಷವಾಗಿ ಬಹಳ ಕಾಳಜಿ ಮಾಡ್ತಾಯಿದ್ರು. ಕೈ ಹಿಡ್ಕೊಂಡು ನಡೆಸೋದ್ರಿಂದ ಹಿಡ್ಕೊಂಡು ಅವರು ಧೈರ್ಯ ಬೆಳೆಸಿದ್ರು ನನ್ನಲ್ಲಿ. ಯಾರಾದರೂ ಇಲ್ಲಿ ಮೊಣಕೈ ಹಿಡ್ಕೊಂಡ್ರೆ, ತೆಗಿ, ಅಲ್ಲಿ ಹಿಡ್ಕೊಬೇಡ, ನಮ್ಮ ಹುಡುಗನ್ನ ಇಲ್ಲಿ ಹಿಡ್ಕೊ, ಅಂದರೆ ಕೈ ಹಿಡ್ಕೊ, ನೀವಿಬ್ಬರು ಹೆಂಗೆ ಹೋಗ್ತಿರ್ಬೇಕಂದ್ರೆ ಫ್ರೆಂಡ್ಸ್ ಹೋದಂಗೆ ಹೋಗ್ತಿರ್ಬೇಕು, ನನ್ನ ಮಗನಿಗೆ ಕಣ್ಣು ಕಾಣಿಸಲ್ಲ ಅಂತ ಯಾರು ಅನ್ಕೋಬಾರ್ದು. ಅವರು ಕೈ ಹಿಡ್ಕೋಬೇಕಾದ್ರೆ ಹಂಗೆ ಹಿಡ್ಕೊಳ್ತಾಯಿದ್ರು. ನಾವಿಬ್ಬರು ನಡಿಬೇಕಾದ್ರೆ ಬಹಳ ಇವತ್ತಿಗೂ ನಾನು, ನೀವು ಯಾರಾದರೂ ಗಮನಿಸಿದ್ರೆ ವಾಕಿಂಗ್ ಹೋಗುವಾಗಲಿ, ನಾವು ಉಳವಿ ಪಾದಯಾತ್ರೆ ಮಾಡ್ತಿರ್ತೀವಿ ವರ್ಷ ವರ್ಷ. ಉಳವಿಂದ ಬಸವ ಕಲ್ಯಾಣದವರೆಗೂ ಪಾದಯಾತ್ರೆ ಮಾಡಿದ್ವಿ, 640 ಕಿಲೋಮೀಟ್ರು. ಇಂಥ ಸಾಹಸಗಳನ್ನೆಲ್ಲ ನಾನು ಮಾಡೋದಕ್ಕೆ ನನ್ನಲ್ಲಿ ಒಂದು ರೀತಿಯ ಆತ್ಮವಿಶ್ವಾಸವನ್ನು ಮೂಡಿಸಿದಂಥವ್ರು ನಮ್ಮ ತಂದೆ. ಜೊತೆಗೆ ಅಣ್ಣಂದರು ಕೂಡ ನಮ್ಮ ತಂದೆಯ ಒಂದು ಸಂಸ್ಕಾರದಿಂದನೋ ಅಥವಾ ಅವರಲ್ಲಿದ್ದಂಥ ಉತ್ತಮ ಸಂಸ್ಕಾರನೋ ಗೊತ್ತಿಲ್ಲ, ಅವರು ನನಗೆ ಯಾರೂ ಕೂಡ ನನ್ನನ್ನು ಹೀಯಾಳಿಸಿ ಮಾತಾಡೋದಾಗಲಿ ಅಥವಾ ನನ್ನ ಅವಶ್ಯಕತೆಗಳನ್ನು ತಿರಸ್ಕಾರ ಮಾಡೋದಾಗಲಿ ಏನೂ ಮಾಡಲಿಲ್ಲ. ನನಗೆ ಓದಿಸೋದ್ರಿಂದ ಹಿಡ್ಕೊಂಡು ನನ್ನ ಹಣಕಾಸಿನ ಅವಶ್ಯಕತೆಗಳನ್ನು ಎಲ್ಲ ತುಂಬ ಚೆನ್ನಾಗಿ ಪೂರೈಸ್ತಾಯಿದ್ರು. ನನ್ನನ್ನು ಎಲ್ಲ ಕಣ್ಣಿದ್ದವ್ರನ್ನ ಹೇಗೆ ನೋಡ್ಕೊಳ್ತಾರೋ ಹಾಗೆ ನೋಡಿಕೊಂಡ್ರು, ವಿಶೇಷವಾಗಿ ನೋಡಿಕೊಂಡ್ರು. ಮತ್ತೆ ಆದ್ದರಿಂದ ನನಗೆ ಅಂಗವಿಕಲತೆ ಅದೊಂದು ಶಾಪ ಅಂತ ಅನ್ನಿಸ್ಲೇ ಇಲ್ಲ. ಇನ್ನು ಪರಮಪೂಜ್ಯ ಲಿಂಗಾನಂದ ಸ್ವಾಮೀಜಿಗಳು 93ರಲ್ಲಿ ನಾನು ಟೀಚರ್ ಆಗಿದ್ದಾಗ ಆ ಒಂದು ಶಾಲೆಗೆ ಶಿಕ್ಷಕನಾಗಿದ್ದೆ. ಆವಾಗ ಹಾಸನಕ್ಕೆ ಬಂದು ಪ್ರವಚನ ಪ್ರಾರಂಭ ಮಾಡಿದ್ರು. ಆವಾಗ ನನ್ನ ಜೀವನದ ನಿಜವಾಗಿ ಪರಿವರ್ತನೆ ಪ್ರಾರಂಭ ಆಗಿದ್ದು ಆವಾಗ. ಅಂದರೆ ಶರಣ ಸಾಹಿತ್ಯದ ಕಡೆಗೆ, ಬಸವಣ್ಣನವರ ವ್ಯಕ್ತಿತ್ವದ ಕಡೆಗೆ ಆಕರ್ಷಣೆ ಆಗಿದ್ದು ಅವ್ರ ಪ್ರವಚನದಿಂದ. ಆ ಪ್ರವಚನ ಕೇಳ್ತಿರ್ಬೇಕಾದ್ರೆ ಅಲ್ಲಮ ಪ್ರಭುಗಳ ಒಂದು ವಚನ ಹೇಳಿದರು ಅವರು.
ಕೊಟ್ಟ ಕುದುರೆಯ ಏರಲರಿಯದೆ ಮತ್ತೊಂದು ಕುದುರೆಯ ಬಯಸುವವರು ವೀರರು ಅಲ್ಲ, ಧೀರರು ಅಲ್ಲ. ಅಂದರೆ ಈಗ ನಾನು ತಿಳ್ಕೊಂಡಿದ್ದು ಆ ವಚನನ, ನನಗೆ ಒಂದು ಶರೀರ ಬಂದಿದೆ, ಅದು ಈ ಜನ್ಮದಲ್ಲಿ ಕುರುಡು ಕುದುರೆ, ನಾನು ಕುರುಡನಲ್ಲ, ನನ್ನ ಶರೀರ ಕುರುಡು. ಹಾಗಾದರೆ ಈ ಕುದುರೆಯನ್ನೇ ಬಳಸ್ಕೊಂಡು ಚೆನ್ನಾಗಿ ಸಾಧನೆ ಮಾಡಬೇಕು ಅಂತೇಳಿ ಅವತ್ತು ನಾನು ಆ ವಚನ ಕೇಳಿದ ದಿವಸ ಸಂಕಲ್ಪ ಮಾಡಿದೆ. ಜೊತೆಗೆ ಲಿಂಗಾನಂದ ಸ್ವಾಮೀಜಿಗಳ ಪ್ರವಚನ ಕೇಳ್ತಾ ಕೇಳ್ತಾ ಮಹಾದೇವಿ ಅಕ್ಕನವರ ಚರಿತ್ರೆ ಒಳಗೊಂಡಂಥ ಬೃಹತ್ ಕಾದಂಬರಿ ತರಂಗಿಣಿ ಅಂತೇಳಿ ಪೂಜ್ಯ ಮಾತೆ ಮಹಾದೇವಿಯವರು ಬರೆದಂಥದ್ದು, ಅದು ನನ್ನ ಮೇಲೆ ತುಂಬ ಪರಿಣಾಮ ಮಾಡಿತು. ಮಧ್ಯಾಹ್ನದ ಹೊತ್ತು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಓದಿಸ್ತಿದ್ದೆ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಇನ್ನೊಬ್ಬರು ಸಹಾಯ ಪಡ್ಕೊಂಡು ಓದಿಸ್ಕೊತಿದ್ದೆ. ರಾತ್ರಿ ಅವ್ರ ಪ್ರವಚನ ಕೇಳ್ತಾ ಇದ್ದೆ. ಇವೆರಡೂ ಕೂಡ್ಕೊಂಡು ನನಗೆ ತುಂಬ ಪರಿಣಾಮವನ್ನು ಉಂಟು ಮಾಡಿದವು. ಮತ್ತು ಈ ಅಂಗವಿಕಲತೆಯ ಒಂದು ಕೊರತೆಗಳನ್ನು ಮೆಟ್ಟಿ ನಿಂತು ಸಾಧನೆ ಮಾಡಲಿಕ್ಕೆ ಇದು ಬಹಳ ಸಹಕಾರಿಯಾಯಿತು ಅಂತ ಹೇಳ್ಬೋದು.
ಅಪ್ಪಾಜಿ, ಸಾಧನೆ ಮಾಡುವಂಥ ಸಮಯದಾಗ ಕೆಲವೊಂದು ಅಡೆತಡೆಗಳು ಬರ್ತಾವ ಅಪ್ಪಾಜಿ, ಅದನ್ನು ನೀವು ಹೇಗೆ ನಿಭಾಯಿಸಿದ್ರಿ?
ಬಹಳ ಅಡೆತಡೆಗಳು ಬರ್ತವೆ. ಅಲ್ಲಮ ಪ್ರಭುಗಳದೊಂದು ವಚನ ಇದೆ, ಸಾಸುವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ. ಸಂಸಾರದಲ್ಲಿ ಸಾಸುವೆಯಷ್ಟು ಸುಖಕ್ಕಾಗಿ ಸಾಗರದಷ್ಟು ದುಃಖ ಅಂತ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಇದನ್ನು ನಾನು ಪ್ರವಚನದಲ್ಲಿ ಕೇಳಿದ್ದೆ. ಆದರೆ ಮುಂದೆ ನಾನು ಸಾಧನೆ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಗೊತ್ತಾಯಿತು. ಮೊದಲು ಅಂದ್ಕೊಂಡಿದ್ದೆ ಅಧ್ಯಾತ್ಮ ಜೀವನ ಸುಲಭ ಅಂದ್ಕೊಂಡಿದ್ದೆ, ಧರ್ಮ ಜೀವನ ಸುಲಭ, ಸನ್ಯಾಸ ಜೀವನ ಸುಲಭ ಇರುತ್ತೆ ಅಂದ್ಕೊಂಡಿದ್ದೆ. ಆದರೆ ಅದರ ಘೋರತೆ ಗೊತ್ತಾಗಿದ್ದು ನನಗೆ ಕೂಡಲ ಸಂಗಮಕ್ಕೆ ಬಂದು ಒಂದು 6 ತಿಂಗಳ ನಂತರ. ಅಂದರೆ ನಾನು ಬಾಲ್ಯದಿಂದ ಸ್ನೇಹಜೀವಿ, ನನಗೆ ಸ್ನೇಹಿತರು ಬೇಕು, ಆಮೇಲಿಂದ ತಮಾಷೆ ಬೇಕು, ಆಟ ಪಾಠ ಬಹಳ ಜೋರಾಗಿದ್ದಂಥವನು, ಮತ್ತು ಹರಟೆ ಕಾಡಿಸೋದು ಬೇರೆಯವ್ರನ್ನ, ಇಂಥದ್ದೆಲ್ಲ ಬಹಳ ಇತ್ತು ನನಗೆ. ಒಮ್ಮೆಗೆ <laughs> ನಿನ್ನೆ ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದೆ, ಇವತ್ತು ಕೂಡಲ ಸಂಗಮಕ್ಕೆ ಬಂದೆ. 2 ದಿವಸದಲ್ಲಿ ನನಗೆ ಲಿಂಗ ದೀಕ್ಷೆ ಆಯಿತು. 2 ತಿಂಗಳಲ್ಲಿ ಜಂಗಮ ದೀಕ್ಷೆನೂ ಕೂಡ ಆಗೋಯ್ತು. ಆವಾಗ ನನಗೆ ನಿಜವಾದ ಪರೀಕ್ಷೆ ಪ್ರಾರಂಭ ಆಗಿದ್ದು ಆವಾಗ. 11 ವರ್ಷಗಳು ಸುಮಾರು ಈ ಏನು ಒಂದು ರೀತಿ ಅಜ್ಞಾತವಾಸ ಅಂತ ಅಂತಾರೆ ಅಥವಾ ಅರಣ್ಯವಾಸ ಅಂತ ಹೇಳ್ತಾರೆ, ಆ ರೀತಿ ಜೀವನ. ಆದರೂ ಆ ಸಂದರ್ಭದಲ್ಲೂ ಕೂಡ ನಾನು ಸುಮ್ಮನೆ ನಿಷ್ಕ್ರಿಯನಾಗಿ ಕೂತ್ಕೊಳ್ಳಿಲ್ಲ. ಬ್ರೈಲ್ ಲಿಪಿಗೆ ಅನೇಕ ಪುಸ್ತಕಗಳನ್ನು ಬರ್ಕೊಂಡೆ. ಪ್ರಭುಲಿಂಗಲೀಲೆ, ಶೂನ್ಯ ಸಂಪಾದನೆ, ಅಕ್ಕನ ಪ್ರವಚನ, ವಿಶ್ವಧರ್ಮ ಪ್ರವಚನ, ಇವನ್ನೆಲ್ಲ ಬ್ರೈಲ್ ಲಿಪಿಗೆ ಬರ್ಕೊಂಡು, ಮತ್ತು ನಿಜಗುಣರ ಪದ್ಯಗಳು, ಷಡಕ್ಷರಿಗಳ ಮುಪ್ಪಿನ ಷಡಕ್ಷರಿಗಳ ಪದ್ಯಗಳು, ಬಾಲ್ಯಲ ಮಹಾಂತ ಶಿವಗಳ ಪದ್ಯಗಳು, ಇವೆಲ್ಲ ಬರ್ಕೊಳ್ಳೋದು. ಅವುಗಳ ಮೇಲೆ ನನಗೆ ಸ್ವಲ್ಪ ಕನ್ನಡ ಸಾಹಿತ್ಯದಲ್ಲಿ, ಕನ್ನಡ ಭಾಷೆಯಲ್ಲಿ ಪ್ರಭುತ್ವ ಇತ್ತು ನನಗೆ. ಹೈಸ್ಕೂಲು ಕಾಲೇಜಿನಿಂದನೂ ಮತ್ತು ಪ್ರವಚನ ಮಾಡೋದು, ಜೊತೆಗೆ ಓದಿ ಅರ್ಥ ಮಾಡಿಕೊಂಡು ಭಾಷಣದಲ್ಲಿ ಬಳಸ್ಕೊಳ್ಳೋದು, ನನ್ನ ಜೀವನಕ್ಕೂ ಅವನ್ನ ಅನ್ವಯ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋದು, ಈ ರೀತಿಯೆಲ್ಲ ನಡೀತಾ ಇತ್ತು. ಇದರಿಂದ ಅಡೆತಡೆಗಳಂತೂ ಬಹಳ ಬಂದವು. ಅದರಲ್ಲೂ ಈ ಬ್ರಹ್ಮಚರ್ಯ ಪಾಲನೆ ಮಾಡಬೇಕಾದ್ರೆ ತುಂಬ ಕಠಿಣ ಬರ್ತದೆ, ಯೌವನಾವಸ್ಥೆ ದಾಟಬೇಕಾದ್ರೆ. ಆವಾಗ ಅನೇಕ ಸವಾಲುಗಳು ಬರ್ತಾಯಿದ್ವು. ಹಾಗೆ ಬಂದಾಗ ನಾನು ಹಿಂದಕ್ಕೆ ಹೋಗಬೇಕಾದಂಥ ಪ್ರಸಂಗ ಕೂಡ ಎಷ್ಟೋ ಸಾರಿ ಅಷ್ಟು ಕಷ್ಟಗಳು ಬಂದಿರೋದು ಉಂಟು. ಅಂದರೂ ನಾನು ಬಸವಣ್ಣನವ್ರಿಗೆ ಸವಾಲು ಹಾಕ್ತಿದ್ದೆ. ನಾನು ಬಸವಣ್ಣ ನನ್ನ ಗುರು ಅಂತ ಒಪ್ಕೊಂಡಿದ್ದೆ. ಬಸವಣ್ಣನನ್ನೇ ಸರ್ವಸ್ವ ಅಂಥೇಳಿ ನನ್ನ ಮನಸ್ಸಿನಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೆ. ಆಗ ಬಸವಣ್ಣವ್ರಿಗೆ ಹೇಳ್ತಿದ್ದೆ ನಾನು, ನೋಡೋಣ, ನಿನ್ನ ತತ್ವದಲ್ಲಿ ಒಬ್ಬ ಕಣ್ಣಿಲ್ಲದವನ್ನ ಬದುಕಿಸೋದಕ್ಕೆ ಸಾಧ್ಯ ಇದೆಯಾ, ಆ ಶಕ್ತಿ ಇದೆಯಾ ಇಲ್ವಾ, ಸತ್ವ ಇದೆಯಾ ಇಲ್ವಾ, ನಿನ್ನ ತತ್ವಕ್ಕೆ ಆ ಸತ್ವ ಆ ಶಕ್ತಿ ಇದೆಯಾ ಇಲ್ವಾ ನೋಡೋಣ. ಒಂದು ವೇಳೆ ಇದ್ದರೆ ನಾನು ಬದುಕ್ತೀನಿ, ಇಲ್ಲದೆ ಹೋದರೆ ನಾನು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೂ ಸಿದ್ಧ, ಆದರೆ ಯಾವ ಕಾರಣಕ್ಕೂ ಹಿಂದಕ್ಕಂತೂ ಹೋಗೋದಿಲ್ಲ. ನನ್ನ ಜಂಗಮ ವೃತ್ತಿಯನ್ನು ನಾನು ಕೈ ಬಿಡೋದಿಲ್ಲ, ಹಿಂದಕ್ಕೆ ಹೋಗೋದಿಲ್ಲ ಅಂತೇಳಿ ದೃಢ ಸಂಕಲ್ಪ ಮಾಡಿದೆ. ಮುಂದೆ ಇಳಕಲ್ ಶ್ರೀಗಳು, ಬಾಲ್ಕಿ ಶ್ರೀಗಳು ಮತ್ತು ಗದಗಿನ ತೋಂಟದಾರ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು, ಇವರೆಲ್ಲರ ಆಶೀರ್ವಾದ, ಪ್ರೋತ್ಸಾಹ ಮತ್ತು ಗದಗಿನಲ್ಲಿ 6 ವರ್ಷಗಳ ವಾಸ ತೋಂಟದಾರ್ಯ ಮಠದಲ್ಲೇ ನನಗೆ ಅವಕಾಶ ಮಾಡಿಕೊಟ್ರು. ಅಲ್ಲಿ ಅನೇಕ ಜನ ಭಕ್ತರು ತುಂಬ ಚೆನ್ನಾಗಿ ನನಗೆ ಅನುಕೂಲ ಮಾಡಿಕೊಟ್ರು. ಓದಲಿಕ್ಕೆ ಬರ್ತಿದ್ದರು, ನಾನು ಹೇಳಿದಂತಹ ಪುಸ್ತಕಗಳನ್ನು ಓದ್ತಾಯಿದ್ರು. ಅಲ್ಲಿ ನನ್ನ ಜೀವನದ ಹೆಚ್ಚಿನ ಅಧ್ಯಯನ ಆಯಿತು. ಅಧ್ಯಯನ ದೃಷ್ಟಿಯಿಂದ ಅದನ್ನು ನಾನು ನನ್ನ ಜೀವನದ ಸುವರ್ಣಯುಗ ಅಂತ ಕರಿತೀನಿ. ಅಂದರೆ ಆ ಅಧ್ಯಯನ ಮಾಡಲಿಕ್ಕೆ ಮತ್ತು ಜೀವನವನ್ನು ಕಂಡುಕೊಳ್ಳೋದಕ್ಕೆ ಬಹಳ ಅನುಕೂಲ ಆಯಿತು. ಹೀಗೆ ನಾನು ಬಂದಂಥ ಅಡಚಣೆಗಳನ್ನು ಮೆಟ್ಟಿ ನಿಲ್ಲೋದಕ್ಕೆ ಸಹಕಾರಿಯಾಯಿತು. ಮುಖ್ಯವಾಗಿ ಪೂಜ್ಯರ 3 ಜನ, ಅಂದರೆ ಪರಮ ಪೂಜ್ಯ ಇಳಕಲ್ ಶ್ರೀಗಳು, ಬಾಲ್ಕಿ ಶ್ರೀಗಳು ಮತ್ತು ತೋಂಟದಾರ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು, ಇವರ ಆಶೀರ್ವಾದ ಪ್ರೋತ್ಸಾಹವನ್ನು ನಾನು ಎಂದಿಗೂ ಮರೀಲಿಕ್ಕೆ ಸಾಧ್ಯವಿಲ್ಲ. ನನ್ನ ಜೀವನದಲ್ಲಿ ಗೆಲ್ಲೋದಕ್ಕೆ, ಅಂದರೆ ಈ ಆಧ್ಯಾತ್ಮ ಜೀವನದಲ್ಲಿ ಯಶಸ್ವಿ ಆಗಿದ್ದೀನಿ ಅಂತಂದರೆ ಇಂತಹ ಪೂಜ್ಯರುಗಳು ಇವರು 3 ಜನ ಮತ್ತು ಇನ್ನೂ ಅನೇಕ ಜನ ದಾಸೋಹಿಗಳು, ಗುರು ಹಿರಿಯರು, ಅವರೆಲ್ಲರ ಒಂದು ನೆರವು ನನ್ನನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ ಅಂತ ಹೇಳ್ಬೋದು.
ಅಪ್ಪಾಜಿ, ಈ ವಚನ ಸಾಹಿತ್ಯ ಒಳಗೆ ಆಧ್ಯಾತ್ಮ ಮತ್ತು ಆರೋಗ್ಯಕ್ಕೆ ಇರುವಂಥ ಪರಸ್ಪರ ಸಂಬಂಧವೇನು?
ವಚನ ಸಾಹಿತ್ಯದಲ್ಲಿ ಆರೋಗ್ಯ ಅನ್ನುವಂಥ ವಿಷಯವನ್ನು ನಾನು ಹೊಸದಾಗಿ ಸಂಶೋಧನೆ ಮಾಡಿದೆ ಅಂತ ಹೇಳೋದಕ್ಕಿಂತ ಬಹಳ ಜನ ಅದರ ಕಡೆ ಗಮನ ಕೊಟ್ಟಿರಲಿಲ್ಲ ಅಂತ.